vinay somayya ಅವರ ಕುಟುಂಬದವರು ಕೂಡ vinay somayya ಆತ್ಮಹತ್ಯೆ ಮಾಡಿಕೊಳ್ಳುವ ಮೊದಲು ವಾಟ್ಸಪ್ನಲ್ಲಿ ಬರೆದಿರುವಂತಹ ಸಂದೇಶವನ್ನ ನೋಡಿದರೆ ಅದರಲ್ಲಿ ಈ ತರ ಪರಿಸ್ಥಿತಿ ಯಾರಿಗೂ ಬರಬಾರದು ಅಂತ vinay somayya ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ ಅದರಲ್ಲಿ. ಹಾಗಾಗಿ ವಿನಯ್ ಸೋಮಯ್ಯಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಆ ವಾಟ್ಸಪ್ನ ದೀರ್ಘವಾದಂತಹ ಸಂದೇಶದಲ್ಲಿ ಅವರು ಉಲ್ಲೇಖ ಮಾಡಿರುವಂತಹ ಇಬ್ಬರು ಎಂಎಲ್ಎಗಳಾದಂತಹ ಪೊನ್ನಣ್ಣ, ಮಂತರ್ಗೌಡ ಹಾಗೂ ಇನ್ನೊಬ್ಬ ಹರೀಶ್ ಪೂವಯ್ಯ ಜೊತೆಗೆ ತೆನ್ನೀರ ಮೈನಾ, ಈ ನಾಲ್ಕು ಜನರ ವಿರುದ್ಧನೂ ಕೂಡ ಎಫ್ಐಆರ್ ಮಾಡಬೇಕು. ನಿನ್ನೆ ಬೆಳಗ್ಗೆ ಅವರ ಕುಟುಂಬದವರು ಬೆಂಗಳೂರಿನಲ್ಲಿ ಡಿಸಿಪಿ ದೇವರಾಜ್ ಎದುರುಗಡೆ ಕೊಟ್ಟಿರುವಂತಹ ದೂರಿನಲ್ಲಿ ಸ್ಪಷ್ಟವಾಗಿ ಸಬ್ಜೆಕ್ಟ್ನಲ್ಲೇ ಉಲ್ಲೇಖ ಮಾಡಿದ್ದಾರೆ ಈ ನಾಲ್ಕು ಜನರ ಹೆಸರನ್ನ. ಇಷ್ಟಾಗಿಯೂ ಕೂಡ ತೆನ್ನೀರ ಮೈನನ್ ಬಗ್ಗೆ ಮಾತ್ರ ಎಫ್ಐಆರ್ ಹಾಕಿ ಇತರರು ಅಂತ ಹೇಳಿ ಉಳಿದವರ ಹೆಸರನ್ನ ಯಾಕೆ ಕೈ ಬಿಟ್ಟಿದ್ದಾರೆ? ಹಾಗಾಗಿ ಈ ಇಷ್ಟೋ ಜನರ ಹೆಸರನ್ನ ಸೇರಿಸಿ ಎಫ್ಐಆರ್ ಮಾಡುವವರೆಗೂ ಕೂಡ vinay somayya ಕುಟುಂಬದವರು ಅಂತ್ಯ ಸಂಸ್ಕಾರವನ್ನ ಮಾಡುವುದಿಲ್ಲ ಅಂತ ಹೇಳಿ ನಿನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಇಲ್ಲಿ ಕುಶಾಲನಗರದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆ ಎದುರುಗಡೆ ನಾವು ಅವರ ಮೃತದೇಹ ಇಲ್ಲಿದೆ, ಇಲ್ಲಿಂದ ತೆಗೆದುಕೊಂಡು ಹೋಗಬೇಕು ಅಂತಂದ್ರೆ ನಿನ್ನೆ ಪೊಲೀಸರು, ಬೆಂಗಳೂರು ಪೊಲೀಸರು ಅವರೇ ಅಶ್ಯೂರೆನ್ಸ್ ಕೊಟ್ಟಿರುವ ಹಾಗೆ ಕೋರ್ಟ್ಗೆ ಮೆಮೊ ಹಾಕಿ ಎಫ್ಐಆರ್ ನಲ್ಲಿ ಈ ಉಳಿದವರ ಮೂರು ಹೆಸರನ್ನು ಕೂಡ ಸೇರಿಸಬೇಕು, ನಾವು ಅಂತ್ಯ ಸಂಸ್ಕಾರವನ್ನು ಮಾಡ್ತೀವಿ.
ಸರ್, ಎಫ್ಐಆರ್ ಅದ ಡೆತ್ ನೋಟ್ ಅಲ್ಲಿ ಅವ್ರ ಹೆಸರು ಇಲ್ಲ, ಅದನ್ನ ಹೇಗೆ ಡೆತ್ ನೋಟ್ ಕನ್ಸಿಡರ್ ಮಾಡ್ತೀವಿ ಪೊನ್ನಣ್ಣ ಹೇಳಿದ್ದಾರೆ ಸರ್.
ಯಾರು ಹೇಳಿದು ಈ ಹೆಸರಿಲ್ವಂತ ಪೊನ್ನಣ್ಣನ ಹೆಸರು?
ಪೊನ್ನಣ್ಣ ಹೇಳಿದ್ದಾರೆ ಸರ್.
ವಾಟ್ಸಪ್ ಮೆಸೇಜ್ ಓದಕ್ ಬರಲ್ವಂತ ಪೊನ್ನಣ್ಣಂಗೆ? ನೀವು ಮಾಧ್ಯಮದಲ್ಲಿ ತೋರಿಸಿದ್ರಲ್ಲ, ಇದು ನನ್ನ ಕಡೆಯ ಸಂದೇಶ ಅಂತ ಹೇಳಿದನಲ್ಲ, ಹಿಂದೆ ಕೋರ್ಟ್ ಜಜ್ಮೆಂಟ್ಗಳು ತೊಳಿ. ಲಾಸ್ಟ್ ಅವರು ಯಾವುದೇ ಒಂದು ಸಂದೇಶ ಅದು ಓವರಲ್ ಆಗಿ ಯಾರಿಗೊಬ್ಬರ ಸ್ನೇಹಿತರಿಗೆ ಹೇಳಿದ್ದೇ ಇರ್ಬೋದು, ಒಂದು ಕರೆ ಮಾಡಿ ಹೇಳಿದ್ದೇ ಇರ್ಬೋದು, ಎಲ್ಲದನ್ನು ಕೂಡ ಪರಿಗಣಿಸಲೇಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಈ ವಾಟ್ಸಪ್ ಮೆಸೇಜ್ ಅನ್ನ ಡೆತ್ ನೋಟ್ ಆಗಿ, ಡೈಯಿಂಗ್ ಡಿಕ್ಲರೇಷನ್ ಆಗಿ ತೆಗೆದುಕೊಳ್ಳಬೇಕು. ಆತನ ಮೊಬೈಲಿಂದಲೇ ಆ ಮೆಸೇಜ್ ಅನ್ನು ಹಾಕಿರುವಂತದ್ದು ಕೂಡ ಸ್ಪಷ್ಟವಾಗಿದೆ. ಅದನ್ನು ಬೇಕಾದ್ರೆ ಪೊಲೀಸರು ಕ್ರಾಸ್ ಚೆಕ್ ಮಾಡಿಕೊಳ್ಳಿ. ಆದ್ರೆ ಆ ಮೆಸೇಜ್ನಲ್ಲಿ ಪೊನ್ನಣ್ಣ, ಮಂತರ್ಗೌಡ, ಹರೀಶ್ ಪೂವಯ್ಯ ಹಾಗೂ ತೆನ್ನೀರ ಮೈನಾ ಇವರಿಷ್ಟೂ ಜನರ ಹೆಸರನ್ನ ಆತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾನೆ. ಯಾರ್ಯಾವ ರೀತಿ ನನಗೆ ಹೆರಾಸ್ ಮಾಡಿದ್ದಾರೆ ಅದನ್ನು ಕೂಡ ಅದರ ಸ್ಪಷ್ಟವಾಗಿ ಅದರಲ್ಲಿ ಬರೆದಿದ್ದಾನೆ ಆತ. ಹಾಗಾಗಿ ಅದನ್ನು ಒಂದು ಡೈಯಿಂಗ್ ಡಿಕ್ಲರೇಷನ್ ಅಂತ ತೆಗೆದುಕೊಂಡು ಎಫ್ಐಆರ್ ದಾಖಲು ಮಾಡಬೇಕು.
ಸರ್, ಆತ ಯಾರು ಅಂತ ನನಗೆ ಗೊತ್ತೇ ಇಲ್ಲ, ನಾನು ಎಂದೂ ಕೂಡ ಆತನ ನೋಡೇ ಇಲ್ಲ ಅಂತಕ್ಕಂಥ ಮಾತು.
ಯಾರೋ ಫಿಕ್ಸರ್ಸ್ ಎಲ್ಲ ಗೊತ್ತಿರ್ತಾರೆ ಅವರಿಗೆ, ಸಾಮಾನ್ಯ ಜನ ಓಟ್ ಹಾಕಿದವರು ಅವ್ರಿಗೆ ಗೊತ್ತಿರಲ್ಲ, ಅವ್ರ ಸಮಸ್ಯೆ ಅಲ್ಲ ಅದು. ಯಾಕಂದ್ರೆ ಬೆಂಗಳೂರಿನಲ್ಲಿ ಇದ್ದವರು ಒಬ್ರು ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದವರು, ಇನ್ನೊಂದು ಕೇಸ್ ಫಿಕ್ಸ್ ಮಾಡ್ಕೊಂಡು ಕಾಸು ಮಾಡ್ತಿದ್ದವರು, ಅವ್ರಿಗೆ ಕೊಡಗಿನ ಜನ ಎಲ್ಲಿ ಗೊತ್ತಿರ್ತಾರೆ? ಆದ್ರೆ ಈ ತರ ಬಂದಾದ ಕೂಡಲೇ ಎಫ್ಐಆರ್ ಹಾಕ್ಸೋಂಥದ್ದು, ಹೆರಾಸ್ ಮಾಡೋದು, ಇದಕ್ಕೆ ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂತಂದ್ರೆ ಅವ್ರ ಮೇಲೆ ಕಾನ್ಸ್ಟೇಬಲ್ ಇಂದ ಫೋನ್ ಮಾಡಿಸಿ 107 ಹಾಕ್ತಿದೀವಿ, ನಿಮಗೆ ರೌಡಿ ಶೀಟ್ ಓಪನ್ ಮಾಡ್ತಿದೀವಿ ಅಂತ ಯಾಕಾಗಿ ಕಾಲ್ ಮಾಡಿಸ್ತಾರೆ? ಇವ್ರಿಗೆ ಗೊತ್ತಿಲ್ಲ ಅಂತಂದ್ಮೇಲೆ ಈ ಕೇಸು ಇಷ್ಟು ಹಂಗಾದ್ರೆ ಕೊಡಗಿನಲ್ಲಿರುವಂತಹ ಪತ್ರಿಕೆಗಳನ್ನ ಅವ್ರು ಓದಲ್ವಾ?
ಎಲ್ಲಾ ಪತ್ರಿಕೆಗಳಲ್ಲೂ, ಕೊಡಗಿನ ಮಾಧ್ಯಮಗಳಲ್ಲೂ ಈ ಒಂದು ಘಟನೆ ಸಂಭವಿಸಿದಾಗ ವಾಟ್ಸಪ್ನಲ್ಲಿ ಪೊನ್ನಣ್ಣನ ಫೋಟೋ ಹಾಕಿ ಒಂದು ಟಾಯ್ಲೆಟ್ ಅನ್ನು ಫೋಟೋ ಹಾಕಿದ ಕೂಡಲೇ ದೊಡ್ಡ ಪ್ರಚಾರ ಆಯ್ತಲ್ಲ, ಅದು ಪೇಪರ್ನ ಓದಿಲ್ವಾ? ಯಾರು ಅಂತ ಗೊತ್ತಿಲ್ದಲ್ಲ ನೀವು FIR ಮಾಡಿಸಿದ್ರ? ಆ ತೆನ್ನೀರ ಮೈನಾ ಯಾರು ಅವನು? ನಿಮ್ ಚೇಲ ತಾನೆ ಅವನು, ನಿಮ್ ಕಾಂಗ್ರೆಸ್ನವನಲ್ವಾ ಅವನು? ಅವನ ಮುಖಾಂತರ FIR ಹಾಕ್ಸ್ಬೇಕಾದ್ರೆ ನಿಮಗೆ ಗೊತ್ತಿರ್ಲಿಲ್ವಾ? ಏನ್ ಪೊನ್ನಣ್ಣ, ಸುಳ್ಳು ಹೇಳಕ್ಕಾರ ಒಂದು ಮಿತಿ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.